ಭಾರತದ ಬೆನ್ನಿಗೆ ಚೂರಿ ಹಾಕಿ ಭಾರತದ ಶತ್ರುವಿನ ಜೊತೆಗೆ ಕೈ ಜೋಡಿಸಿದ್ದು ಇಷ್ಟೊಂದು ಕಾಸ್ಟ್ಲಿ ಆಗುತ್ತೆ ಅಂತ ಸೌದಿ ಅರೇಬಿಯಾ ಕನಸು ಮನಸ್ಸಿನಲ್ಲೂ ಎಣಿಸಿರ್ಲಿಕ್ಕಿಲ್ಲ. ಸೌದಿ ಅರೇಬಿಯಾ ಏನು ಭಾರತದ ವಿರುದ್ಧ ವಿಷ ಕಾರಿತ್ತು, ಪಾಕಿಸ್ತಾನದ ಜೊತೆಗೂಡಿ ನ್ಯಾಟೋ ಅಗ್ರಿಮೆಂಟ್ ಮಾಡಿಕೊಳ್ಳುವ ಮೂಲಕ ಈಗ ಭಾರತ ಕೊಟ್ಟಿರುವ ಏಟನ್ನ ತಡೆದುಕೊಳ್ಳೋದಕ್ಕಾಗದೆ ತಿಲಮಿಲಾಯಿಸ್ತಾ ಇದೆ. ಇದರಿಂದ ಸೌದಿಗೆ ಹಲವಾರು ಬಿಲಿಯನ್ ಡಾಲರ್ ಲಾಸ್ ಆಗ್ತಾ ಇರೋದು. ಅಷ್ಟೇ ಅಲ್ಲ, ಸರಣಿ ಹೊಡೆತಗಳನ್ನು ಕೊಡ್ತಾ ಇದೆ ಭಾರತ ಸೌದಿಗೆ. ಇನ್ನು ಮುಂದೆ ಅವರೊಂದಿಗೆ ಯಾವುದೇ ರಕ್ಷಣಾ ಒಪ್ಪಂದಗಳನ್ನು ಮಾಡಿಕೊಳ್ಳೋದಿಲ್ಲ. ಸೌದಿ ಮತ್ತು ಪಾಕಿಸ್ತಾನ ಎರಡೂ ಸೇರಿ ಡೀಲ್ ಮಾಡಿಕೊಂಡು ಭವಿಷ್ಯದಲ್ಲಿ ಭಾರತ ಏನಾದ್ರೂ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ ಸೌದಿನೂ ಪಾಕಿಸ್ತಾನದ ರಕ್ಷಣೆಗೆ ಬರಬೇಕು, ಈ ರೀತಿಯ ಒಪ್ಪಂದ ಮಾಡ್ಕೊಂಡಿದ್ದು. ಈಗ ಒಂದೊಂದೇ ಪ್ರತಿಬಂಧ ಹಾಕೋದಕ್ಕೆ ಶುರು ಮಾಡಿದೆ ಭಾರತ ಸೌದಿಗೆ. ಮೋಸ್ಟ್ ಫೇವರೇಟ್ ನೇಷನ್ MFN ದರ್ಜೆಯನ್ನು ಸಹ ಕಿತ್ತುಕೊಳ್ತಾ ಇದೆ ಭಾರತ ಸೌದಿಯಿಂದ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಸೌದಿ ಅರೇಬಿಯಾದಿಂದೇನು ನಾವು ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ವಿ, ಅದಕ್ಕೂ ಕತ್ತರಿ ಬಿದ್ದಿದೆ. ಇನ್ ಮುಂದೆ ಒಂದು ಹನಿ ತೈಲವನ್ನು ಸೌದಿ ಅರೇಬಿಯಾದಿಂದ ಭಾರತ ಪರ್ಚೇಸ್ ಮಾಡೋದಿಲ್ಲ. ಹೇಗಿದ್ರು ಪಾಕಿಸ್ತಾನದೊಂದಿಗೆ ನ್ಯಾಟೋ ರೀತಿಯ ಅಗ್ರಿಮೆಂಟ್ ಮಾಡ್ಕೊಂಡಿದೆಯಲ್ಲ ಸೌದಿ ಅರೇಬಿಯಾ, ಅವ್ರಿಗೆ ಮಾರ್ಲಿ. ಈಗ ತನ್ನ ತಪ್ಪಿನ ಅರಿವಾಗಿದೆ. ಟ್ಯಾಪೆ ಹಚ್ಚೋದಿಕ್ಕೆ, ಭಾರತದೊಂದಿಗೆ ಡೀಲ್ ಮಾಡಿಕೊಳ್ಳೋದಿಕ್ಕೆ ತನ್ನ ಹೈ ಲೆವೆಲ್ ಟೀಮ್ ನ ಭಾರತಕ್ಕೆ ಕಳಿಸ್ತಾ ಇದೆ ಸೌದಿ. ಕೇವಲ 48ರಿಂದ 72 ಗಂಟೆಗಳ ಕಾಲಾವಧಿನಲ್ಲೇ ಆಕಾಶದಲ್ಲಿ ಹಾರಾಡ್ತಾ ಇದ್ದ ಸೌದಿ ಈಗ ಪಾತಾಳಕ್ಕೆ ಕುಸಿಯುವಂತೆ ಮಾಡಿದೆ ಭಾರತ ತನ್ನ ಆಕ್ಷನ್ ನಿಂದ. ಸೂಪರ್ ಪವರ್ ದೇಶ ಆಗಿರುವ ಅಮೆರಿಕ ಸಹ ಭಾರತದ ವಿರುದ್ಧ ಯಾವುದೇ ಸ್ಟೇಟ್ಮೆಂಟ್ ಕೊಡುವುದಕ್ಕೂ ಮುಂಚೆ ಅಳೆದು ತೂಗಿ ಮಾತಾಡುತ್ತೆ. ಅಂಥದ್ರಲ್ಲಿ ಖುದ್ದು ತನ್ನ ಸ್ವಂತ ಒಂದು ಸಣ್ಣ ಸೇನಾ ತುಕಡಿಯನ್ನು ಹೊಂದಿರದ ಸೌದಿ ಅರೇಬಿಯಾ ಭಾರತದ ವಿರುದ್ಧ ಪಾಕಿಸ್ತಾನದ ಜೊತೆಗೆ ಕೂಡಿ ಷಡ್ಯಂತ್ರ ಮಾಡುತ್ತೆ. ಅದು ಭಾರತದ ಕಟ್ಟರ್ ದುಶ್ಮನ್ ಪಾಕಿಸ್ತಾನಕ್ಕೆ ಸಾಥ್ ಕೊಟ್ಟಿರೋದು ಸಹಿಸಲು ಅಸಾಧ್ಯ. ಸೌದಿ ಅರೇಬಿಯಾದ ವಿರುದ್ಧ ಯಾವೆಲ್ಲ ಆಕ್ಷನ್ಗಳನ್ನು ಮಾಡಬೇಕು ಅನ್ನುವ ಕುರಿತಾದ ಮೀಟಿಂಗ್ ಆಗಿತ್ತು ದಿಲ್ಲಿನಲ್ಲಿ. ಅದಾದ ನಂತರ ತತ್ಕ್ಷಣದಿಂದ ತೈಲ ಖರೀದಿ ನಿಲ್ಲಿಸಬೇಕು ಅಂತ ನಿರ್ಧಾರ ಮಾಡಲಾಗಿದೆ. ಪಾಪಿ ಪಾಕಿಸ್ತಾನದ ಜೊತೆಗೆ ಕೂಡಿ ಭಾರತಕ್ಕೆ ಟಾಂಗ್ ಕೊಡೋದಕ್ಕೆ ಪ್ರಯತ್ನ ಮಾಡಿತ್ತು. ಈಗ ಸೌದಿಯ ನಡನೆ ಮುರಿದಿದೆ ಭಾರತ. ಅವರು ಇಷ್ಟೆಲ್ಲ ಶ್ರೀಮಂತಿಕೆಯ ಉಪ್ಪರಿಗೆಯಲ್ಲಿ ಮೆರೆಯೋದಕ್ಕೆ ಕಾರಣ ಏನು? ಅವರಲ್ಲಿ ಸಿಗ್ತಾ ಇರ್ತಕ್ಕಂಥ ತೈಲ, ಆಯಿಲ್ ರಿಸರ್ವ್ ಇಂದ. ಅದನ್ನ ಬೇರೆಯವರು ಪರ್ಚೇಸ್ ಮಾಡಿದ್ರೆ ತಾನೇ ಕಾಸಾಗೋದು. ಭಾರತ ತನ್ನ ಬಳಕೆಯ 18ರಿಂದ 20% ಕಚ್ಚಾ ತೈಲವನ್ನ ಕೇವಲ ಸೌದಿ ಅರೇಬಿಯಾ ಒಂದರಿಂದಲೇ ಪರ್ಚೇಸ್ ಮಾಡ್ತಾ ಇತ್ತು. ವಿಷಯ ಇಷ್ಟೊಂದು ಸೀರಿಯಸ್ ಆದ್ಮೇಲೆ ನಾವ್ಯಾಕೆ ನಿಮ್ಮಿಂದ ತೈಲ ಖರೀದಿ ಮಾಡಬೇಕು ಅಂತ ಭಾರತ ಅದನ್ನ ಸಂಪೂರ್ಣ ಬಂದ್ ಮಾಡಿದೆ. ಇನ್ನು ಮುಂದೆ ಒಂದು ಬ್ಯಾರಲ್ ತೈಲವನ್ನು ಸಹ ಭಾರತ ಸೌದಿಯಿಂದ ಪರ್ಚೇಸ್ ಮಾಡಲ್ಲ. ಮೋಸ್ಟ್ ಫೇವರೇಟ್ ನೇಷನ್ ದರ್ಜೆಯನ್ನು ಸಹ ಭಾರತ ಸೌದಿಗೆ ಕೊಟ್ಟಿತ್ತು, ಅದನ್ನು ಕಸಿದುಕೊಂಡಿದೆ. ನಿಮಗೆ ನೆನಪಿರಲಿ, ಈ ಮೋಸ್ಟ್ ಫೇವರೇಟ್ ನೇಷನ್ ದರ್ಜೆ ಭಾರತ ಕೊಟ್ಟಿರೋದು ಕೆಲವೇ ಕೆಲವು ದೇಶಗಳಿಗೆ ಮಾತ್ರ. America, Canada, Thailand, Maldives, Russia, France, UAE ಇಂತಹ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ದೇಶಗಳಿಗೆ ಮಾತ್ರ ಭಾರತ MFN ದರ್ಜೆ ಕೊಟ್ಟಿರೋದು. ಇನ್ನು ಭಾರತದ ಮೋಸ್ಟ್ ಫೇವರೇಟ್ ನೇಷನ್ ಆಗಿ ಸೌದಿ ಅರೇಬಿಯಾ ಉಳಿದಿಲ್ಲ. ಶತ್ರುವಿನ ಜೊತೆಗೆ ಕೈ ಜೋಡಿಸುವ ಮೂಲಕ ನಮಗೂ ಶತ್ರುವಾಗಿದೆ ಸೌದಿ. ಸುಮಾರು 40 ದೇಶಗಳೊಂದಿಗೆ ಭಾರತ ತೈಲ ಖರೀದಿ ಮಾಡುತ್ತೆ. ಅದರಲ್ಲೂ ಅತ್ಯಧಿಕ ಪ್ರಮಾಣದಲ್ಲಿ ರಷ್ಯಾದಿಂದ ಬರುತ್ತೆ ನಮಗೆ ಕಚ್ಚಾ ತೈಲ. ಆಲ್ಮೋಸ್ಟ್ ಆಲ್ 40ರಿಂದ 42% ರಷ್ಯಾದಿಂದಲೇ ನಾವು ತೈಲ ಇಂಪೋರ್ಟ್ ಮಾಡ್ಕೊಳ್ಳೋದು. ಎರಡನೇ ಸ್ಥಾನದಲ್ಲಿ ಇರಾಕ್ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಸೌದಿ ಅರೇಬಿಯಾ. ಅಷ್ಟೊಂದು ತೈಲ ಖರೀದಿ ಮಾಡ್ತೀವಿ ಅವರಿಂದ ನಾವು. ಈಗ ಅದನ್ನ ಬಂದ್ ಮಾಡಿರೋದ್ರಿಂದ ಬಿಲಿಯನ್ ಗಟ್ಲೆ ಲಾಸ್ ಆಗ್ತಾ ಇದೆ ಸೌದಿ ಅರೇಬಿಯಾಗೆ. ಸೌದಿಯ ಸಂಪೂರ್ಣ ಅರ್ಥವ್ಯವಸ್ಥೆ ನಿಂತಿರೋದೇ ಅಲ್ಲಿ ಇರ್ತಕ್ಕಂತಹ ತೈಲ ಭಂಡಾರದಿಂದ. ಇನ್ನೊಂದು ಕೆಲಸ ಮಾಡೋದಕ್ಕೆ ಬರೋದಿಲ್ಲ ಅವ್ರಿಗೆ. ಕೃಷಿ ಇಲ್ಲ, IT BT ಇಲ್ಲ, ಇರೋದೊಂದೇ ತೈಲ ತೈಲ. ಅವರ GDP 50% depend ಆಗಿರೋದೇ ತೈಲ ಮಾರಿದ ಬಂದ ದುಡ್ಡಿಂದ. ಅದಕ್ಕೆ ಈಗ ಭಾರತ ಏಟ್ ಕೊಟ್ಟಿರೋದು. MFN ದರ್ಜೆಯನ್ನ ವಾಪಸ್ ಪಡಿತಾ ಇರೋದ್ರಿಂದ ಭಾರತ ಮತ್ತು ಸೌದಿ ಅರೇಬಿಯಾದ ನಡುವೆ ಇನ್ನು ಮುಂದೆ ಯಾವುದೇ ಸಾಂಸ್ಕೃತಿಕ ಸಂಬಂಧಗಳು ಇರೋದಿಲ್ಲ. ಸೌದಿ ಅರೇಬಿಯಾದಲ್ಲಿ ಭಾರತದಿಂದ ಎರಡು ವಿಶ್ವವಿದ್ಯಾನಿಲಯಗಳನ್ನ ಓಪನ್ ಮಾಡಲಾಗಿತ್ತು. ಈಗ ಅವನ್ನು ಮುಚ್ಚುತ್ತಾರೆ. ಇನ್ನು ಮುಂದೆ ಸೌದಿ ಅರೇಬಿಯಾದ ಜೊತೆಗೆ ಯಾವುದೇ ಟ್ರೇಡ್ ಅಗ್ರಿಮೆಂಟ್ ಗಳನ್ನು ಮಾಡಿಕೊಳ್ಳೋದಿಲ್ಲ. ಒಂದು ಕಡೆ ಪ್ರಪಂಚದ ದೇಶಗಳೆಲ್ಲ ನಾ ಮುಂದು ತಾ ಮುಂದು ಅಂತ ಭಾರತದೊಂದಿಗೆ ಅಗ್ರಿಮೆಂಟ್ ಗೆ ಮುಂದಾಗ್ತಾ ಇದ್ದಾರೆ. ಮೊನ್ನೆ ತಾನೇ ಬ್ರಿಟನ್ ನೊಂದಿಗೆ ನಾವು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಗೆ ಸೈನ್ ಹಾಕಿ ಆಗಿದೆ. ಯುರೋಪಿಯನ್ ಯೂನಿಯನ್ ದೇಶಗಳು ನಾ ಮುಂದು ತಾ ಮುಂದು ಅಂತ ಭಾರತದೊಂದಿಗೆ FTA sign ಮಾಡೋದಿಕ್ಕೆ ಕಾಯ್ತಾ ಇದ್ದಾವೆ. ಈ ಕಡೆ ಭಾರತ ಸೌದಿ ಜೊತೆಗೆ ಮಾಡ್ಕೊಂಡಿದ್ದ ಅಗ್ರಿಮೆಂಟ್ ನ ಅವರು ಪಾಕಿಸ್ತಾನದ ಜೊತೆಗೆ ಕೈ ಜೋಡಿಸಿದ್ರಿಂದ ಕ್ಯಾನ್ಸಲ್ ಮಾಡುವ ಹಂತ ತಲುಪಿದೆ. ಇನ್ನು ಮುಂದೆ ಸೌದಿಯಿಂದ ಬರುವ ಯಾವುದೇ ಮಾಲಿಗೆ ಭಾರತದಲ್ಲಿ ಡೈರೆಕ್ಟ್ ಎಂಟ್ರಿ ಸಿಗೋದಿಲ್ಲ. ಬಾರ್ಡರ್ ನಲ್ಲೇ ನಿಲ್ಲಿಸಿ ಚೆಕ್ ಮಾಡಲಾಗುವುದು. ಒಪೆಕ್ ಒಂದು ತೈಲ ಸಮೃದ್ಧ ರಾಷ್ಟ್ರಗಳ ಒಕ್ಕೂಟ. ಸೌದಿ ಅರೇಬಿಯಾ ಸಹ ಒಪೆಕ್ ನಲ್ಲಿ ಬರುತ್ತೆ. ರಷ್ಯಾ ಒಪೆಕ್ ನಲ್ಲಿಲ್ಲ, ಆದ್ರೆ ಅತಿ ದೊಡ್ಡ ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರಿ. ಈಗ ನಾವು ರಷ್ಯಾದಿಂದ ಮತ್ತು UAE ಇಂದ ಜಾಸ್ತಿ ಪ್ರಮಾಣದ ತೈಲ ಪರ್ಚೇಸ್ ಮಾಡೋದ್ರಿಂದ ಸೌದಿ ಅರೇಬಿಯಾದ ಮೇಲೆ ಒತ್ತಡ ಬರುತ್ತೆ. ಅಲ್ಲಿಯ ಜನ ಉಗಿಯೋದಕ್ಕೆ ಶುರು ಮಾಡ್ತಾರೆ. ಕವಡೆ ಕಾಸಿನ ಕಿಮ್ಮತ್ತಿಲ್ಲದ ಪಾಕಿಸ್ತಾನದ ಸಹವಾಸ ಮಾಡಿ ಬಿಲಿಯನ್ ಡಾಲರ್ ಗಟ್ಲೆ ಭಾರತದಿಂದ ಸಿಗ್ತಾ ಇದ್ದ ತೈಲ ವ್ಯಾಪಾರನ ಕಳೆದುಕೊಂಡ್ವಿ ಅಂತ ಅಲ್ಲಿಯ ಜನರೇ ಉಗಿತಾರೆ ನೋಡಿ. ಈ ಸೌದಿ ಅರೇಬಿಯಾ ಹೀಗೆ ಆಡ್ತಾ ಇದ್ರೆ ಮುಂದೊಮ್ಮೆ ಒಪೆಕ್ ನಿಂದಲೇ ಕಿಕ್ಔಟ್ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಯಾವುದೇ ಒಂದು ಸಂಘಟನೆ ಭಾರತದಂತಹ ದೊಡ್ಡ ಮಾರ್ಕೆಟ್ ನ ಕಳೆದುಕೊಳ್ಳೋದಿಕ್ಕೆ ಇಷ್ಟಪಡೋದಿಲ್ಲ. ಉದಾಹರಣೆಗೆ, ಬುಟ್ಟಿ ತುಂಬಾ ಮಾವಿನ ಹಣ್ಣುಗಳಲ್ಲಿ ಒಂದು ಕೆಟ್ಟ ಮಾವಿನ ಹಣ್ಣು ಇದ್ರೆ ಅದನ್ನ ನಾವು ಎತ್ತಿ ಸಪರೇಟ್ ಮಾಡ್ತೀವಿ, ಉಳಿದ ಹಣ್ಣುಗಳಿಗೆ ಡ್ಯಾಮೇಜ್ ಆಗ್ಬಾರ್ದು ಅಂತ. ಆ ರೀತಿ ಒಪೆಕ್ ನಲ್ಲಿ ಕೆಟ್ಟ ಮಾವಿನ ಹಣ್ಣು ಸೌದಿ ಅರೇಬಿಯಾ. ಅದನ್ನ ಹಾಗೆ ಬಿಟ್ರೆ ಪೂರ್ತಿ ಬುಟ್ಟಿನಲ್ಲಿರ್ತಕ್ಕಂತಹ ಮಾವಿನ ಹಣ್ಣುಗಳೆಲ್ಲ ಕೆಟ್ಟೋಗ್ಬಿಡುತ್ತೆ. ಉಳಿದಿರೋ ಮಾವಿನ ಹಣ್ಣುಗಳು ಸೇಫ್ ಆಗ್ಬೇಕು ಅಂದ್ರೆ ಕೆಟ್ಟ ಹಣ್ಣನ್ನ ತೆಗೆದು ಬಿಸಾಡ್ಬೇಕು. ಈಗೇನು ನಾವು ಸೌದಿಯಿಂದ ಆಯಿಲ್ ನ ಪರ್ಚೇಸ್ ಮಾಡ್ತಾ ಇದ್ವಿ, ಅದನ್ನ ಯುನೈಟೆಡ್ ಅರಬ್ ಎಮಿರೇಟ್ಸ್ ನಿಂದ ಪರ್ಚೇಸ್ ಮಾಡ್ತೇವೆ. ನಿಮಗೆ ನೆನಪಿರಲಿ, ಮಿಡ್ಲ್ ಈಸ್ಟ್ ಅಲ್ಲಿ ಸೌದಿ ಅರೇಬಿಯಾ ಮತ್ತು UAE ಒಂದಕ್ಕೊಂದು ಆಗಿ ಬರೋದಿಲ್ಲ.
ಅದಕ್ಕೆ ಕಾರಣ ಮುಸ್ಲಿಂ ರಾಷ್ಟ್ರಗಳ ನಾಯಕ ನಾನಾಗಬೇಕು ಅಂತ ಸೌದಿ ಅರೇಬಿಯಾ, ಇನ್ನೊಂದ್ ಕಡೆ ಇಲ್ಲ ನಾನಾಗಬೇಕು ಅಂತ ಯುನೈಟೆಡ್ ಅರಬ್ ಎಮಿರೇಟ್ಸ್. ಎರಡು ಒಂದನ್ನೊಂದು ತುಳಿಯೋದಿಕ್ಕೆ ಟ್ರೈ ಮಾಡ್ತವೆ. ಅದಕ್ಕೆ ಕಾರಣ ಮುಸ್ಲಿಂ ದೇಶಗಳ ಖಲೀಫಾ ಆಗಬೇಕು ಅನ್ನೋ ಆಲೋಚನೆ. ಈಗಂತೂ ಭಾರತದ ಸಂಪೂರ್ಣ ಬೆಂಬಲ ಇರೋದು ಯುಎಇಗೆ. ಸೌದಿ ಅರೇಬಿಯಾದ ಬಣ್ಣ ಸಂಪೂರ್ಣ ಬಯಲಾಗಿದೆ. ಸೌದಿ ಅರೇಬಿಯಾ ಪಾಕಿಸ್ತಾನದೊಂದಿಗೆ ನ್ಯಾಟೋ ರೀತಿಯ ಅಗ್ರಿಮೆಂಟ್ ಮಾಡಿಕೊಂಡಿರುವ ಕಾರಣ ಹೂತಿ ಬಂಡುಕೋರರ ಭಯ ಕಾಡ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಯಮನ್ನ ಹೂತಿ ಬಂಡುಕೋರರು ಸೌದಿ ಅರೇಬಿಯಾದ ಮೇಲೆ ದಾಳಿ ಮಾಡಬಹುದು. ಅವರು ಆಲ್ರೆಡಿ ಘೋಷಣೆ ಮಾಡಿ ಆಗಿದೆ, ಎಲ್ಲೆಲ್ಲಿ ಮುಸ್ಲಿಂ ಕಂಟ್ರಿಗಳಲ್ಲಿ ರಾಜಪ್ರಭುತ್ವ ಇದೆಯೋ ಅದನ್ನ ಕೊನೆಗಾಣಿಸೋದೇ ನಮ್ಮ ಧ್ಯೇಯ ಅಂತ. ಇದರಿಂದ ಯಾರಿಗೆ ಗಂಡಾಂತರ? ಸೌದಿ ಅರೇಬಿಯಾ, ಕತಾರು. ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರ, ಹೇಗಾದ್ರೂ ಮಾಡಿ ಅದನ್ನ ತನ್ನ ಕೈವಶ ಮಾಡ್ಕೊಳ್ಬೇಕು ಅನ್ನೋದು ಸೌದಿ ಅರೇಬಿಯಾದ ಲೆಕ್ಕಾಚಾರ. ಇವರು ತಪ್ಪು ಮಾಡಿದ್ದೇ ಭಾರತವನ್ನು ಎದುರಾಕೊಂಡು. ಈಗ ನಾಲ್ಕು ದಿಕ್ಕುಗಳಿಂದ ಸರೌಂಡ್ ಆಗಿದೆ ಸೌದಿ ಅರೇಬಿಯಾ. ಒಂದ್ ಕಡೆ ಇಸ್ರೇಲು, ಇನ್ನೊಂದ್ ಕಡೆ ಹೌತಿ ಬಂಡುಕೋರರು, ಇನ್ನೊಂದ್ ಕಡೆ ಯುಎಇ, ಮತ್ತೊಂದ್ ಕಡೆ ಭಾರತ. ಇದೆಲ್ಲ ಬೇಕಿತ್ತ ಇವ್ರಿಗೆ? ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡಂತೆ. ಸೌದಿ ಅರೇಬಿಯಾ, ಪಾಕಿಸ್ತಾನ ದೇಶಗಳು ಕೂಡಿ ನ್ಯಾಟೋ ಮಾಡಿದ್ರೆ ಭಾರತಕ್ಕಷ್ಟೇ ಥ್ರೆಟ್ ಅಲ್ಲ ಅದು, ಆ ಕಡೆ ಇಸ್ರೇಲ್ಗೂ ಥ್ರೆಟ್ಟು. ನೆತನ್ಯಾಹು ಧಮಕಿ ಹಾಕ್ತಾ ಇದ್ದಾರೆ ಈಗ ಸೌದಿಗೆ, ಭಾರತದ ತಂಟೆಗೆ ಏನಾದ್ರೂ ಹೋದ್ರೆ ನಾವು ಭಾರತದ ಜೊತೆಗೆ ಇದ್ದೇವೆ ಅಂತ ಬೆಂಬಲ ಘೋಷಿಸಿದೆ ಇಸ್ರೇಲು. ಈಗ ಇರಾನ್ಗೆ ಏನಾಗಿದೆ ಕತೆ ನೋಡಿದಿರಲ್ಲ, ಕತಾರ್ದೇನಾಗಿದೆ ಕತೆ, ದೋಹಕ್ಕೂ ನುಗ್ಗಿ ಬಾರಿಸ್ತಾ ಇದೆ ಇಸ್ರೇಲು. ಆ ಪರಿಸ್ಥಿತಿ ಸೌದಿ ಅರೇಬಿಯಾಗೆ ಬರಬಾರದು ಅಂದ್ರೆ ಪಾಕಿಸ್ತಾನದಂತಹ ಧೂರ್ತ ರಾಷ್ಟ್ರದ ಸ್ನೇಹ ಮಾಡೋದನ್ನ ಬಿಡಬೇಕು. ಈಗ ಅದು ನಿಧಾನಕ್ಕಾದ್ರೂ ಸೌದಿ ಅರೇಬಿಯಾಗೆ ಅರ್ಥ ಆಗ್ತಾ ಇದೆ, ನಾವು ಭಾರತವನ್ನು ಎದುರಾಕೊಂಡು ಎಷ್ಟು ದೊಡ್ಡ ಬ್ಲೆಂಡರ್ ಮಾಡಿದ್ದೇವೆ, ಭಾರತಕ್ಕೇನು ತೊಂದರೆ ಆಗೋದಿಲ್ಲ, ಹೌತಿ ಬಂಡುಕೋರರನ್ನ ಎದುರಿಸೋದಕ್ಕೋಸ್ಕರ ಮಾತ್ರ ನಾವು ಮತ್ತು ಪಾಕಿಸ್ತಾನ ಅಗ್ರಿಮೆಂಟ್ ಮಾಡ್ಕೊಂಡಿರೋದು, ಭಾರತವನ್ನು ಟಾರ್ಗೆಟ್ ಮಾಡೋದಕ್ಕಲ್ಲ ಅಂತ ತಿಪ್ಪೆ ಸಾರಿಸೋ ಕೆಲಸ ಮಾಡ್ತಾ ಇದೆ ಸೌದಿ ಅರೇಬಿಯಾ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.